ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JCGroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ನಮ್ಮ JCGroup.com ಗೆ ಯಾರು ಬಂದಿದ್ದಾರೆ, ಅವರು ಯಾವ ಸರ್ವಿಸ್ ತಗೊಳಕ್ ಬಂದಿದ್ದಾರೆ ಅಂತ ಒಂದು ಸ್ಮಾಲ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತೀನಿ, ಬನ್ನಿ. ಮೇಡಮ್, ನೀವು ಎಲ್ಲಿಂದ ಬಂದಿರೋದು?
ನಾವು ತುರುವೇಕೆರೆ ಹತ್ರ ಒಂದು ಹಳ್ಳಿಯಿಂದ.
ಹೌದಾ, ಯಾವ ಡಿಸ್ಟಿಕ್ ಮೇಡಮ್?
ತುಮಕೂರು.
ತುಮಕೂರು ಡಿಸ್ಟಿಕ್ ಇಂದ ಬಂದಿದ್ದೀರಾ.
ಹ್ಞೂ.
ಓಕೆ, ನಿಮಗೆ ನಮ್ಮ JCGroup.com ಬಗ್ಗೆ ನಿಮ್ಗೆ ಯಾರು ಹೇಳಿದ್ದು?
ಅದೇ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಆವಾಗ ಲಿಂಕ್ ಸಿಕ್ತು. ಅವಾಗ ನೋಡಿ ಇಷ್ಟ ಆಯಿತು, ಅದಕ್ಕೆ ಬಂದೆ.
ನಮ್ಮ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿ ನೀವು ಬಂದಿದ್ದೀರಾ, ಈಗ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀರಾ. ಏನಕ್ಕೋಸ್ಕರ ಬಂದಿದ್ದು?
ಅದೇ ವರ್ಕ್ ಫ್ರಮ್ ಹೋಮ್ಗೆ.
ವರ್ಕ್ ಫ್ರಮ್ ಹೋಮ್ ಜಾಬ್ ತಗೊಳಕ್ಕೆ ಬಂದಿದ್ದೀರಾ. ತಗೊಂಡ್ರ ಮ್ಯಾಮ್?
ಹ್ಞೂ, ತೊಗೊಂಡು.
ಹೇಗಿತ್ತು ಸರ್ವಿಸ್ ನಮ್ಮ JCGroup.com ಅಲ್ಲಿ?
ಹ್ಞೂ, ಚೆನ್ನಾಗಿದೆ ಮ್ಯಾಮ್.
ನಮ್ಮ ಸ್ಟಾಫ್ಸ್ ಎಲ್ಲ ಚೆನ್ನಾಗಿ ನಿಮ್ಮನ್ನ ಮಾತಾಡ್ಸಿದ್ರಾ?
ಇಷ್ಟ ಆಯಿತು. ಹಾಂ.
ವರ್ಕ್ ಎಲ್ಲ ಹಾಕೊಟ್ರ ನಿಮಗೆ?
ಹ್ಞೂ.
ಓಕೆ ಮೇಡಮ್, ನೀವು ಸಾಕಷ್ಟು ಜನಿಗೆ ನೀವು ಸಹ ಹೇಳ್ಬಿಟ್ಟು ಈ ತರ ವರ್ಕ್ ಫ್ರಮ್ ಹೋಮ್ ಜಾಬ್ ನಮ್ಮ JCGroup.com ಅಲ್ಲಿ ಸಿಗುತ್ತೆ ಅನ್ನೋ ಒಂದು ಮಾಹಿತಿ ಕೊಡಿ ಮೇಡಮ್.
ಹಾಂ, ಓಕೆ Madam.
ಓಕೆನಾ? Thank you madam.
ಹ್ಞೂ.
ನೋಡಿದ್ರೆ ಫ್ರೆಂಡ್ಸ್, ಮೇಡಮ್ ತುರುವೇಕೆರೆಯಿಂದ ಬಂದಿದ್ದಾರೆ, ತುಮಕೂರು ಡಿಸ್ಟ್ರಿಕ್ಟ್ ಇಂದ. ಅವರು ಬಂದಿದ್ದು ಉದ್ದೇಶ ಬಂದ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ತಗೊಳ್ಳೋಣ ಅಂತ ಬಂದ್ರು. ಅವರಿಗೆ ನಮ್ಮ JCGroup.com ಅಲ್ಲಿ ನಮ್ಮ ಕೊಲೀಗ್ಸ್ ಅವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡಿ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಜಾಯಿನ್ ಮಾಡಿಸ್ಕೊಂಡಿದ್ದಾರೆ. ಇವತ್ತಿನಿಂದ ಅವರು ವರ್ಕ್ ಮಾಡ್ಲಿಕ್ಕೂ ಸಹ ರೆಡಿ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಯಾಕೆ ತಡ ಮಾಡ್ತಾ ಇದ್ದೀರಾ? ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕು ಅಂದ್ರೆ ನಮ್ಮ JCGroup.com ನ Visit ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಮತ್ತೆ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ JCGroup.com apps ಗಳಿರುತ್ತೆ, ಅದರಲ್ಲೂ ಸಹ ಹೋಗ್ಬಿಟ್ಟು ನಮ್ಮ ವಿಡಿಯೋಸ್ ನ ನೋಡ್ಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.